ಸ್ವತಂತ್ರ ಬಂದು ಎಪ್ಪತ್ತಾರು ವರ್ಷಗಳಾಗಿವೆ. ಜೊತೆಗೆ ಸಂವಿಧಾನ ಜಾರಿಯಾಗಿಯೂ ಎಪ್ಪತ್ತೈದು ವರ್ಷಗಳಾಗಿದೆ. ದುರ್ಬಲರಿಗೆ, ದಲಿತರಿಗೆ, ಹಿಂದುಳಿದವರಿಗೆ ಸಂವಿಧಾನದ ಮೂಲಕ ರಕ್ಷಣಾ ಬೇಲಿ ಹಾಕಿದ್ರು ಬಾಬಾ ಸಾಹೇಬ್ರು. ಈ ದೇಶದಲ್ಲಿ ಜಾತಿ ವ್ಯವಸ್ಥೆ ಇರಬಾರದು ಅಂತ ಅದಕ್ಕಾಗಿ ಕಾನೂನು ರೂಪಿಸಿದ್ರು ಆ ಮಹಾನಾಯಕ. ಆದರೆ ಈಗಲೂ ಸಹ ದೇಶದ ಮೂಲೆ ಮೂಲೆಗಳಲ್ಲಿ ದಲಿತರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಅವಮಾನ ನಡೀತಾನೆ ಬಂದಿದೆ. ದಲಿತರ ಪರವಾಗಿ ಪ್ರಬಲ ಕಾನೂನು ಇದ್ರೂ ಅದು ಸರಿಯಾಗಿ ಉಪಯೋಗವಾಗ್ತಾ ಇಲ್ಲ ಅನ್ನೋದೇ ಆತಂಕಕಾರಿ ವಿಚಾರ. ಇದೀಗ ಚಿನ್ನದ ನಾಡು ಕೋಲಾರದಲ್ಲಿ ನಡೆದಿರುವ ಘಟನೆಯೊಂದು ದಲಿತ ಸಂಘಟನೆಗಳ ಸಹನೆಯ ಕಟ್ಟೆ ಒಡೆಯುವಂತೆ ಮಾಡಿದೆ. ದಲಿತರೇ ಹೆಚ್ಚಾಗಿರುವ ಕೋಲಾರದಲ್ಲಿ ದಲಿತರ ಮೇಲೆ ದೌರ್ಜನ್ಯ ನಡೆದಿರೋದು ಇಡೀ ದಲಿತ ಸಮುದಾಯವನ್ನೇ ಕೆರಳಿಸಿದೆ. ಮಾಲೂರು ತಾಲೂಕಿನ ಮಾಸ್ತಿ ಹೋಬಳಿಯ ದಿನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ನಿಡುಮಾಕನಹಳ್ಳಿ ಗ್ರಾಮದಲ್ಲಿರುವ ಗಂಗಮ್ಮ ಎಂಬ ದಲಿತ ಮಹಿಳೆಯ ಮೇಲೆ ಮೇಲ್ಜಾತಿಯ ಕರಗಪ್ಪ ಬಿನ್ ರಾಜಪ್ಪ ಎಂಬ ವ್ಯಕ್ತಿ ದಬ್ಬಾಳಿಕೆ ನಡೆಸಿ ದೌರ್ಜನ್ಯ ಎಸಗಿದ್ದಾನೆ. ಆ ಮಹಿಳೆ ಮನೆ ಕಟ್ಟಿಸಲು ಹಾಕಿಸಿದ್ದ ಆಡಿಗಲ್ಲನ್ನು ಆ ಮಹಿಳೆ ಮನೆ ಕಟ್ಟಿಸಲು ಹಾಕಿಸಿದ್ದ ಅಡಿಕಲ್ಲನ್ನ ಕಿತ್ತು ಹಾಕಿ ದರ್ಪ ತೋರಿದ್ದಾನೆ. ಇದರಿಂದ ಅಸಹಾಯಕಳಾದ ಆ ಮಹಿಳೆಯ ನೆರವಿಗೆ ಮಾಲೂರು ದಲಿತ ಸಂಘರ್ಷ ಸಮಿತಿಯ ಸಂಚಾಲಕ ಎಸ್ ಎಂ ವೆಂಕಟೇಶ್ ಹಾಗೂ ಎಟ್ಟುಕೋಡಿ ವೆಂಕಟೇಶ್, ಕಾಂತರಾಜು, ಗೋಪಿ, ಮುನಿರಾಜು ಧಾವಿಸಿದ್ದು ಮಹಿಳೆಯ ನೆರವಿಗೆ ನಿಂತಿದ್ದಾರೆ. ಜೊತೆಗೆ ಆ ಮಹಿಳೆಗೆ ನ್ಯಾಯ ಕೊಡಿಸದೇ ಇದ್ರೆ ಪಂಚಾಯಿತಿ ಮುಂದೆ ನಿರಂತರ ಹೋರಾಟ ಮಾಡುವುದಾಗಿ ಸರ್ಕಾರಕ್ಕೆ ಹಾಗೂ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಕೋಲಾರದಲ್ಲಿ ಸರ್ಕಾರಿ ಗೋಮಾಳಗಳು, ಜಮೀನುಗಳು, ರಾಜಕಾಲುವೆಗಳು, ದಲಿತರಿಗೆ ಮೀಸಲಿರುವ ಜಾಗಗಳು ಭೂಗಳ್ಳರ ಪಾಲಾಗ್ತಾ ಇದೆ ಅಂತಲೂ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಇದೇ ವೇಳೆ ಮಾತನಾಡಿದ ಎಸ್ ಎಂ ವೆಂಕಟೇಶ್, ಮಾಲೂರು ತಾಲೂಕಿನ ಮಾಸ್ತಿ ಹೋಬಳಿಯ ನಿಡಮಾಕನಹಳ್ಳಿ ಗ್ರಾಮದಲ್ಲಿರುವ ಗಂಗಮ್ಮ ಎಂಬ ದಲಿತ ಮಹಿಳೆಯು ಮನೆ ಕಟ್ಟಿಸಲು ಹಾಕಿಸಿದ್ದ ಅಡಿಗಲ್ಲನ್ನ ಕರಗಪ್ಪ ಬಿನ್ ರಾಜಪ್ಪ ಎಂಬ ವ್ಯಕ್ತಿ ಕಿತ್ತೆಸೆದು ದೌರ್ಜನ್ಯ ಎಸಗಿದ್ದಾನೆ. ಆತ ಮಾತ್ರ ಬಂಡೆಯ ಮೇಲೆ ಅಕ್ರಮವಾಗಿ ಮನೆ ಕಟ್ಟಿಕೊಂಡಿದ್ದಾನೆ. ಆದರೆ ದಲಿತ ಮಹಿಳೆ ಸೂಕ್ತ ದಾಖಲೆಗಳಿದ್ರೂ ಅನ್ಯಾಯಕ್ಕೊಳಗಾಗಿದ್ದಾರೆ. ಸರ್ಕಾರಿ ಜಾಗಗಳನ್ನ, ಜಮೀನುಗಳನ್ನ, ಗೋಮಾಳಗಳನ್ನ ಆ ವ್ಯಕ್ತಿ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದಾನೆ. ಇದೆಲ್ಲ ಗೊತ್ತಿದ್ರೂ ಅಧಿಕಾರಿಗಳು ಸುಮ್ಮನಿದ್ದಾರೆ. ಆದಷ್ಟು ಬೇಗ ಈ ಮಹಿಳೆಗೆ ನ್ಯಾಯ ಕೊಡಿಸಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಅದಕ್ಕಾಗಿ ಪಂಚಾಯಿತಿ ಮುಂದೆ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ ಅಂತ ಹೇಳಿದ್ರು. ನಂತರ ಮಾತನಾಡಿದ ಎಟ್ಟುಕೋಡಿ ವೆಂಕಟೇಶ್, ದಲಿತರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆಗಳು ನಡೆದರೆ ಯಾರೂ ಕೇಳಲು ಬರೋದೇ ಇಲ್ಲ. ಅದೇ ಇದ್ದ ಮನೆಯನ್ನ ಕಿತ್ತು ಹಾಕಿ ಅಲ್ಲಿ ಇನ್ನೊಂದು ಮನೆಯನ್ನ ಕಟ್ಟಲು ಹೋದ್ರೆ ಅದಕ್ಕೆ ಇಷ್ಟೊಂದು ಸಮಸ್ಯೆ ಉಂಟು ಮಾಡ್ತಾ ಇದ್ದಾರೆ. ಸರ್ಕಾರಿ ಗೋಮಾಳಗಳನ್ನ, ಜಮೀನುಗಳನ್ನ, ಸ್ಮಶಾನದ ಜಾಗಗಳನ್ನ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡವರಿಗೆ ಯಾರೂ ಪ್ರಶ್ನಿಸೋದಿಲ್ಲ. ಅದರಿಂದ ಈ ವಿಚಾರವಾಗಿ ನಾವು ಪಂಚಾಯಿತಿ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿದ್ದು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು ಅಂತ ಮನವಿ ಮಾಡಿದ್ರು. ಇನ್ನು ನಂತರ ಮಾತನಾಡಿದ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಘಟನಾ ಸಂಚಾಲಕ ಗೋಪಿ, ನಿಡುಮಾಕನಹಳ್ಳಿ ದಲಿತ ಮಹಿಳೆಯು ಹಾಕಿದ್ದ ಅಡಿಗಲ್ಲನ್ನ ರಾಜಪ್ಪ ಎಂಬ ವ್ಯಕ್ತಿ ಕಿತ್ತು ಹಾಕಿ ಅವರಿಗೆ ಅನಾನುಕೂಲ ಮಾಡಿದ್ದಾರೆ. ಆದರೆ ಅವನು ಮಾತ್ರ ಬಂಡೆಯ ಮೇಲೆ ಮನೆ ಕಟ್ಟಿಕೊಂಡಿದ್ದಾರೆ. ಆದ್ದರಿಂದ ಇದರ ಬಗ್ಗೆ ನಾವು ಪಂಚಾಯಿತಿ ಮುಂದೆ ಹೋರಾಟ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರು. ಇನ್ನು ಕಾಂತರಾಜು ಅವರು ಮಾತನಾಡಿ, ನಮ್ಮ ಗಂಗಮ್ಮ ಅನ್ನೋ ಮಹಿಳೆಯ ಅಡಿಗಲ್ಲು ಕಿತ್ತು ಹಾಕಿದ್ದಾರೆ. ಆದ್ದರಿಂದ ಅವರಿಗೆ ನ್ಯಾಯ ಸಿಗಬೇಕು. ಆದ್ದರಿಂದ ಇನ್ನು ನಂತರ ಮುನಿರಾಜ್ ಮಾತನಾಡಿ, ರಾಜಪ್ಪ ಎಂಬ ವ್ಯಕ್ತಿಯು ಗಂಗಮ್ಮಳ ಮನೆಯ ಪಾಯ ಕಿತ್ತು ಹಾಕಿದ್ದಾನೆ. ನಾವು ಸಹ ಅವನು ಅಕ್ರಮವಾಗಿ ನಿರ್ಮಿಸಿಕೊಂಡಿರುವ ಸ್ಮಶಾನ ಹಾಗೂ ಬಂಡೆಯ ಮೇಲಿನ ಮನೆಗೆ ಮುತ್ತಿಗೆ ಹಾಕ್ತೇವೆ ಅಂತ ಹೇಳಿದ್ರು.
ಏನಿವತ್ತು ಮಾಲೂರು ತಾಲೂಕು ಮಾಸ್ತಿ ಹೋಬಳಿ ದಿನ್ನಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಏನು ನಿಡುಮಾಕನಹಳ್ಳಿ ಗ್ರಾಮದಲ್ಲಿ ಇವತ್ತು ನಾವು ದಲಿತ ಮುಖಂಡರೆಲ್ಲ ನಾವು ಸೇರ್ಕೊಂಡಿದ್ದೀವಿ. ಉದ್ದೇಶ ಒಂದೇ, ಈ ಗ್ರಾಮದಲ್ಲಿರ್ತಕ್ಕಂಥ ಕರಗಪ್ಪ ಮತ್ತು ರಾಜಪ್ಪ ಅಂತಕ್ಕಂಥ ವ್ಯಕ್ತಿ ನಿರಂತರವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮೇಲೆ, ಜನರ ಸಾರ್ವಜನಿಕರ ಮೇಲೆ ಇನ್ನಲ ಇನ್ನಸಲ್ಲದ ಆರೋಪಗಳನ್ನು ಮಾಡಿ, ಕಿರುಕುಳ ನೀಡಿ, ಜಾತಿ ನಿಂದನೆ ಮಾಡಿ, ಅವರು ಮನೆ ನಿರ್ಮಿಸಿಕೊಳ್ಳಲು ಅಡಿಪಾಯ ಹಾಕಿದರೆ ಅಡಿಪಾಯವನ್ನೆಲ್ಲ ಕಿತ್ತಾಕಿ ಇವತ್ತು ನಿರಂತರವಾಗಿರ್ತಕ್ಕಂಥ ದೌರ್ಜನ್ಯವನ್ನು ಎಸಗ್ತಾ ಇದ್ದಾರೆ. ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ದಿನ್ನಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳೇನಿದ್ದಾರೆ ಅವರಿಗೆ ಇದ್ರ ಬಗ್ಗೆ ಮಾಹಿತಿಯೂ ಸಹ ಇಲ್ಲ. ಈಗಾಗಲೇ ಕರ್ಗಪ್ಪ ಮತ್ತು ರಾಜಪ್ಪ ಅಂತಕ್ಕಂಥದ್ದು ಯಾವುದೋ ಖರಾಬ್ ಗುಟ್ಟು ಬಂಡೆಯ ಮೇಲೆ ಬಂಡೆ ಮೇಲೆ ಮನೆ ಕಟ್ಕೊಂಡು ಇವತ್ತು ಅಕ್ರಮದಲ್ಲಿ ಸಾಕಷ್ಟು ಅಕ್ರಮದಲ್ಲಿ ಭಾಗಿಯಾಗಿದ್ದಾನೆ. ಅದೇ ಅಲ್ಲದೆ ಗುಂಡು ತೋಪನ್ನು ಸಹ ಒತ್ತುವರಿಯನ್ನು ಮಾಡ್ಕೊಂಡಿದ್ದಾನೆ, ಸ್ಮಶಾನವನ್ನು ಒತ್ತುವರಿ ಮಾಡ್ಕೊಂಡಿದ್ದಾನೆ, ಸರ್ಕಾರಿ ಗೋಮಾಳದಲ್ಲಿ ಸುಮಾರು ಜಮೀನನ್ನು ಸಹ ಒತ್ತುವರಿ ಮಾಡ್ಕೊಂಡಿದ್ರು ಸಹ ಅದರ ಮೇಲೆ ಅದ್ರ ಬಗ್ಗೆ ತಾಲೂಕು ಆಡಳಿತ ಆಗಲಿ ಗ್ರಾಮ ಪಂಚಾಯತಿ ಅಧಿಕಾರಿಗಳಾಗಲಿ ಯಾವುದೇ ರೀತಿ ಕ್ರಮ ಕೈಗೊಳ್ಳದೆ ಕಣ್ಣಿದ್ದು ಕುಡುರಂತೆ ವರ್ತನೆ ಮಾಡ್ತಾ ಇರ್ತಕ್ಕಂಥದ್ದನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡಿಸ್ತದೆ. ಏನಿವತ್ತು ಈ ಸಮಸ್ಯೆ ಇದೆ, ನಮ್ಮ ದಲಿತರಿಗೆ ವಿನಾಕಾರಣ ಅಡಿಪಾಯ ಹಾಕಿರ್ತಕ್ಕಂಥದನ್ನ ಕಿತ್ತಾಕಿ ನಮ್ಮ ದಲಿತರ ಮೇಲೆ ಜಾತಿ ನಿಂದನೆ ಮಾಡಿ ಹಲ್ಲೆ ಮಾಡಿ ಕೊಲೆ ಮಾಡಲು ಪ್ರಯತ್ನ ಪಟ್ಟಿರ್ತಕ್ಕಂಥ ಕರ್ಗಪ್ಪ ಬಿನ್ ರಾಜಪ್ಪ ಅವ್ರ ಮೇಲೆ Atrocity Prevention Act nineteen seventy eight Act ಪ್ರಕಾರ ಅವನ ಮೇಲೆ ಕೇಸ್ ದಾಖಲಿಸಬೇಕು, ಈ ಕೂಡಲೇ ಅವನು ಬಂಧಿಸಬೇಕು. ದಿನ್ನಳ್ಳಿ ಗ್ರಾಮ ಪಂಚಾಯತಿಗೆ ಮುತ್ತಿಗೆ ಹಾಕೋದ್ರ ಮುಖಾಂತರ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ತೀವಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ನಮ್ಮ ಅಂತಕ್ಕಂಥ ದಲಿತ ಮಹಿಳೆ ಮೇಲೆ ನಿರಂತರವಾಗಿ ದೌರ್ಜನ್ಯವೆಸಗಿ ಇಲ್ಲಿ ಏನು ಹಳೆ ಮನೆಯನ್ನು ಕೆಡವಿ ಹೊಸ ಮನೆ ನಿರ್ಮಿಸಲು ಅಡಿಪಾಯ ಹಾಕಿರ್ತಕ್ಕಂಥದನ್ನೆಲ್ಲನೂ ಒಡೆದು ನಾಶಗೊಳಿಸಿರ್ತಕ್ಕಂಥ ಕರ್ಗಪ್ಪ ಬಿನ್ ರಾಜಪ್ಪನವರ ಅವ್ರ ಮೇಲೆ ಏನಾದರೂ ಮಾಲು ಮಾಸ್ತಿ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲಿಸದೆ ಹೋದರೆ ಏನು ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ದಿನ್ನಳ್ಳಿ ಗ್ರಾಮಕ್ಕೆ ಬಂದು, ದಿನ್ನಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನಿಡುಮಾಕನಹಳ್ಳಿ ಗ್ರಾಮಕ್ಕೆ ಬಂದು ನನ್ನ ನಮ್ಮ ದಲಿತ ಗಂಗಮ್ಮನಿಗೆ ನ್ಯಾಯ ಕೊಡಿಸೋವರೆಗೂ ಸಹ ನಾವು ಮಾಸ್ತಿಯಿಂದ ಹಿಡಿದು ಕೋಲಾರದ ಜಿಲ್ಲಾ ಪಂಚಾಯತಿವರೆಗೂ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಿಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಿರಂತರವಾಗಿ ಹೋರಾಟವನ್ನು ಹಮ್ಮಿಕೊಳ್ಳಲಿಕ್ಕೆ ಸಿದ್ಧ ಇದೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದು ವೇಳೆ ತಾಲೂಕು ಆಡಳಿತ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಬಂದು, ಮುಖ್ಯ ಏನು ಕಾರ್ಯನಿರ್ವಹಣಾಧಿಕಾರಿಗಳು, ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳಿದ್ದಾರೆ, ಅವರು ಬಂದು ಸ್ಥಳಕ್ಕೆ ಬಂದು ನಮ್ಮ ದಲಿತ ಗಂಗಮ್ಮನಿಗೆ ನ್ಯಾಯ ಕೊಡಿಸಿದರೆ ಈ ಹೋರಾಟವನ್ನು ಇಲ್ಲಿಗೆ ನಿಲ್ಲಿಸ್ತೀವಿ. ಅವ್ರಿಗೇನಾದರೂ ನ್ಯಾಯ ಕೊಡಿಸ್ಲಿಲ್ಲ ಅಂದರೆ ನಿರಂತರವಾಗಿ ಹೋರಾಟವನ್ನು ನಡೀತಾನೆ ಇರುತ್ತೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಜೈ ಭೀಮ್, ಜೈ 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 ಭೀಮ್, ಆತ್ಮೀಯ ಬಂಧುಗಳೇ, ಏನಿವತ್ತು ನಿಡ್ಮಾಕ್ನಹಳ್ಳಿ ಗ್ರಾಮ ಗ್ರಾಮದಲ್ಲಿ ಒಬ್ಬ ದಲಿತರು ಮನೆ ಕಟ್ಟಕ್ಕೆ ಹೋಗೋದವಾಗ ಬೇಕಾದಷ್ಟು ಕಾನೂನುಗಳನ್ನು ಕೇಳುವಂಥ ಗ್ರಾಮ ಗ್ರಾಮಾಧಿಕಾರಿಗಳಿಗೆ ಏನು ಯಾರೇ ಯಾರೇ ಆಗಲಿ ಒಂದು ಉನ್ನತ ಸ್ಥಾನದಲ್ಲಿರುವಂಥ ಇಲ್ಲ ರಾಜಕೀಯದಲ್ಲಿರುವಂಥವ್ರು ಬಂಡೆಗಳ ಮೇಲೆ ಮನೆ ಕಟ್ಬೋದು, ಆಮೇಲೆ ಏನು ಇದು ಸ್ಮಶಾನಗಳನ್ನು ಒತ್ತುವರಿ ಮಾಡ್ಬೋದು, ಜಾತಿ ನಿಂದನೆ ಮಾಡ್ಬೋದು, ಇವೆಲ್ಲ ನಿಂದನೆ ಮಾಡಿರೋದು ಯಾರ ಗಮನಕ್ಕೂ ಬರಲ್ಲ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಆದರೆ ಒಂದು ಬಡವರು ಮನೆ ಕಟ್ಟಬೇಕು, ಇರೋ ಮನೆ ದಬ್ಬಿ ಮತ್ತೆ ಅದನ್ನ ಅದ್ರ ಮೇಲೇನೆ ಒಂದು ಮನೆ ಕಟ್ಟಕ್ಕೆ ಹೋಗಿದ್ದಕ್ಕೆ ಇಷ್ಟೆಲ್ಲ ಅವಾಂತರಗಳನ್ನು ಸೃಷ್ಟಿ ಮಾಡಿದ್ದಾರೆ. ಇದಕ್ಕೆ ಖಂಡನೆ ಮಾಡಿ ನಾವು ಏನು ಮುಂದಿನ ದಿನ ಏನು ನಿಗದಿಪಡಿಸಿದ್ದೀರಿ ಆ ದಿನಾಂಕದಿಂದ ದಿನ್ನಹಳ್ಳಿ ಗ್ರಾಮ ಪಂಚಾಯಿತಿಯನ್ನು ಮುತ್ತಿಗೆ ಆಗುವಂಥ ಕೆಲಸ ಮಾಡ್ತಾ ಇದ್ದೀರಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ನಾವು ಇದನ್ನು ಖಂಡಿಸ್ತೀರಿ ಅಂತೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಗ್ರಾಮದಲ್ಲಿ ಗಂಗಮ್ಮ ಎಂಬುವಂಥವ್ರ ಮನೆನ ಇವತ್ತು ಕೆಡವಿ ಅವತ್ತು ಅನಾನುಕೂಲ ಮಾಡಿದ್ದಾರೆ. ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು. ಅವರಿಗೆ ಪಂಚಾಯತಿ ಮುಖಾಂತರ ಎನ್ ಎಸ್ ಸಿ ಕೂಡ ಕೊಟ್ಟಿಲ್ಲ. ಆ ಬಂಡೆ ಮೇಲೆ ಮನೆ ಕಟ್ಕೊತಾನೆ, ಆಮೇಲೆ ಗುಂಡು ತೋಪನ್ನು ಅಕ್ರಮವಾಗಿ ಇದು ಮಾಡ್ಕೊತಾನೆ. ಇದೆಲ್ಲ ಅವ್ರಿಗೆ ಲೈಸೆನ್ಸ್ ಕೊಡ್ತಾರೆ. ಆದರೆ ಇವರು ದಾಖಲೆ ಇದ್ದು ಕೂಡ ಸಹ ಇವರಿಗೆ ಮನೆ ಕಟ್ಟಕ್ಕೆ ಬಿಡ್ತಲ್ಲ ಅಂತ ಹೇಳಿದ್ರೆ ಅಧಿಕಾರಿಗಳು ಕೂಡ ಸ್ವಲ್ಪ ಗಮನಕ್ಕೆ ತರ್ಕೊಬೇಕಂತೇಳಿ ನಾವು ಒಂದು ಮಾತು ಮುಗಿಸ್ತಾ ಇದ್ರೆ. ಜೈ ಭೀಮ್.
ಏ ಉಂಡು.
ಮಾಸ್ತಿ ಹೋಬಳಿ ನಿಡುಮಾಕನಹಳ್ಳಿ ಗ್ರಾಮದಲ್ಲಿ ಏನು ತುಳಿತಕ್ಕೊಳಗಾಗಿದ್ದಾಳೆ ಗೌರಮ್ಮ ಅನ್ನೋ ಅಜ್ಜಿ, ಗಂಗಮ್ಮ ಗಂಗಮ್ಮ ಅನ್ನೋ ಅಜ್ಜಿ, ಆ ದೌರ್ಜನ್ಯ ಏನು ಪಾಯ ಹಾಕಿದ್ರೆ ಆ ಪಾಯನ್ನು ಕೂಡ ತನ್ನ ಆ, ದೌರ್ಜನ್ಯ ಮಾಡಿ ಪಾಯನೆಲ್ಲ ಕಿತ್ತಾಕಿದ್ದಾನೆ.
ಗಂಗಮ್ಮ ಗಂಗಮ್ಮ.
ಆ, ಈ ಈ ಈ ವಿಚಾರವಾಗಿ ಮುಂದಿನ ದಿನಗಳಲ್ಲಿ ಏನು ದಿನಹಳ್ಳಿ ಪಂಚಾಯತಿ ಮುಂದೆ ಧರಣಿ ಮಾಡಲು ಅಂಬೇಡ್ಕರ್ ಸೇವಾ ಸಮಿತಿ ಕೂಡ ಸಹಕಾರ ಇರುತ್ತೆ ಅಂತೇಳಿ ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಮಾಲೂರು ತಾಲೂಕು ಮಾಸ್ತಿ ಹೋಬಳಿಯಲ್ಲಿ ನಡೆದಂಥ ಘಟನೆ, ನಿರ್ಮಾಕನಹಳ್ಳಿಯಲ್ಲಿ ನಡೆದಂಥ ಘಟನೆ, ಒಂದು ಅಡಿಪಾಯವನ್ನು ನಮ್ಮ ರವಿ ರವಿ ಅವರಲ್ಲ ರಾಜಪ್ಪ ಅವರು ಬಂದು ಗರಡಿಯಲ್ಲಿ ಕೆಡವಿದ್ದಾರೆ.
ರಾಜಪ್ಪ ಕರ್ಗಪ್ಪ.
ಅದೇ ನಮ್ಮ ಗುರುಗಳಾದ ನಮ್ಮ ಗುರುಗಳು ಎ ಕೆ ವೆಂಕಟೇಶ್ ಹೇಳ್ದಾಗೆ ಒಂದು ಸ್ಮಶಾನ ಆಗಲಿ ಮತ್ತು ಬಂಡೆ ಮೇಲೆ ಕಟ್ಟಿರುವಂಥ ಒಂದು ಮನೆ ಆಗಲಿ ಅದೆಲ್ಲ ನಾವು ಮುತ್ತಿಗೆ ಹಾಕ್ತೀವಿ ಅಂತ ಹೇಳ್ತಾ ನಮ್ಮ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಬನ್ನಿ, ಈ ಈ ಹೋರಾಟವನ್ನು ಯಶಸ್ವಿ ಮಾಡುವ ಅಂತ ಹೇಳಿ.